ಇದೀಗ KL ರಾಹುಲ್ ರವರು IPL ಪಂದ್ಯಗಳನ್ನ ಆಡೋದಕ್ಕೆ ಫಿಟ್ ಆಗಿದ್ದಾರೆ ಅನ್ನುವಂತಹ ಸರ್ಟಿಫಿಕೇಟ್ ಅನ್ನ ಪಡೆದುಕೊಂಡಿದ್ದಾರೆ. ಲಕ್ನೋ ಜೈಂಟ್ಸ್ ತಂಡವನ್ನ ಸೇರ್ಕೊಂಡಿರುವಂತಹ KL ರಾಹುಲ್ ಇದೀಗ ಆಟವಾಡೋದಕ್ಕೆ ಅಥವಾ ಮೈದಾನಕ್ಕೆ ಇಳಿಯೋದಕ್ಕೆ ಫಿಟ್ ಆಗಿದ್ದಾರೆ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು IPL ನಲ್ಲಿ ಏನು ಮೊಣಕಾಲು ನೋವಿನಿಂದ, ಮೊಣಕಾಲು ಗಾಯದಿಂದ ಏನು ಬಳಲ್ತಾ ಇದ್ರು, ಆ ಗಾಯ ಇದೀಗ ಸಂಪೂರ್ಣವಾಗಿ ವಾಸಿಯಾಗಿದೆ. ಅಲ್ಲಿ ಯಾವುದೇ ರೀತಿ ನೋವಿಲ್ಲ, ಅವರು ಫಿಟ್ ಆಗಿದ್ದಾರೆ, ಅವರು ಆಟವನ್ನು ಆಡಬಹುದು ಅಂತ ಬೆಂಗಳೂರಿನಲ್ಲಿ ರಾಷ್ಟ್ರೀಯ cricket ಅಕಾಡೆಮಿ ಫಿಟ್ನೆಸ್ ಪ್ರಮಾಣ ಪತ್ರವನ್ನ ನೀಡಿದ್ದಾರೆ. ಇನ್ನೆರಡು ದಿನಗಳಲ್ಲಿ ಆ ತಂಡವನ್ನ ಸೇರ್ಕೊಳ್ಳಿದ್ದಾರಂತೆ KL ರಾಹುಲ್ ರವರು. ಶುಕ್ರವಾರ ಪ್ರಾರಂಭವಾಗಲಿರುವಂತಹ Indian Premear League IPL ಆಟಗಳಿಗೆ ಆಟವನ್ನು ಆಡೋದಿಕ್ಕೆ KL ರಾಹುಲ್ ರವರು ಸಂಪೂರ್ಣವಾಗಿ ಫಿಟ್ ಆಗಿದ್ದಾರೆ ಅನ್ನುವಂತಹ ಸರ್ಟಿಫಿಕೇಟ್ ಅನ್ನ ಕೊಡಲಾಗಿದೆ. ಇನ್ನು ಈ ಒಂದು ಹಂತದಲ್ಲಿ ವಿಕೆಟ್ ಕೀಪ್ ಮಾಡದಂತೆ ಮತ್ತು ಸ್ಪೆಷಲಿಸ್ಟ್ ಬ್ಯಾಟ್ಸ್ಮನ್ ಆಗಿ ಆಡದಂತೆ ಬಿಸಿಸಿಐನ ವೈದ್ಯಕೀಯ ತಂಡವು ರಾಹುಲ್ಗೆ ಸಲಹೆಯನ್ನ ನೀಡಿದೆ ಅಂತ ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ಗಾಯ ಹೋಗಿರಬಹುದು, ನೋವು ಕಮ್ಮಿ ಆಗಿರಬಹುದು, ಹಾಗಂತ ಆರಂಭಿಕ ಹಂತದಲ್ಲಿ ಈ ರೀತಿ ವಿಕೆಟ್ ಕೀಪ್ ಮಾಡದಂತೆ ವೈದ್ಯರು ಅವರಿಗೆ ಸಲಹೆಯನ್ನ ನೀಡಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ.